ಇದೇನು ಕಮಲಕ್ಕ ಹಿಂಗೆ ಹೇಳಕತ್ತಾಳಿಕಿ? ಹ್ಞೂ, ನಿನ್ನ ಮಗಳು ನನಗೇನು ಗೊತ್ತಾಗಲ್ತ ಗೌರಿ, ಏನು ನಡಕತೈತಿ ಇಲ್ಲಿ? ಹಾಂ, ಊರವ್ರು ಹೇಳ್ದಂಗೆ ಕರೆ ಅಂದ್ರೆ ನನ್ನ ಮಗಳು ಮಾಟ ಮಾಡ್ತಾಳ. ಯವ್ವ, ಅಲ್ಲ ಅಲ್ಲ ಸ್ವಾತಿ, ಇದಕ್ಕಿಂತ ಮುಂಚೆ ಯಾವಾಗನ ಹಿಂಗತೆ ಮಾಡಿದ್ಲನವ? ಇಲ್ಲ ದೊಡಮ್ಮ, ಆಕಿ ಯಾವತ್ತೂ ಹಿಂಗೆ ನಡ್ಕೊಂಡಿರ್ಲಿಲ್ಲ. ಈಗ ಒಂದು ವಾರದಿಂದ ಹಿಂಗೆ ಮಾಡಕತ್ತಾಳ. ಅದ್ರಾಗ ಅವತ್ತು ಎದ್ರಿಕೆ ಮಂದಿ ದೆವ್ವ ಬಂತಂದ್ವಲ್ಲ, ಅವತ್ತಿಂದ ಹಂಗೆ ಮಾಡಕತ್ತಾಳ ನೋಡು. ಅವತ್ತು ಮರುದಿನದಿಂದ ನನಗೀಗ ಅನುಮಾನ ಬರಕತೈತಿ ಕಮಲಕ್ಕ, ಎಲ್ಲಿ ಮಾಯ ಒಂದು ಆತ್ಮ ನಮ್ಮ ಲಕ್ಷ್ಮಿ ಮ್ಯಾಗೇನ? ಗೌರಿ ಏನು ಹೇಳಕತ್ತಿ, ನನಗಂತೂ ಬುಗುಲ್ ಬರಕತೈತಿ. ಹೆದರಿಕೆ ಬೇಡ ಕಮಲಕ್ಕ, ಹೆದರಿಕೆ ಬೇಡ. ದೈವಶಕ್ತಿ ಅಂತ ದುಷ್ಟಶಕ್ತಿ ಏನು ಮಾಡ್ತೈತಿ? ಏನು ಮಾಡಂಗಿಲ್ಲ. ನೀನು ಒಂದು ಕೆಲಸ ಮಾಡು, ಇದನ್ನು ನಾವು ಫಸ್ಟ್ ಕರೆ ಮಾಡ್ಕೋಬೇಕು, ಆಮೇಲೆ ಮುಂದಿನ ಯೋಚನೆ ಮಾಡಕ್ಕೆ ಬರುತ್ತಾ. ನೀನು ಇವತ್ತು ರಾತ್ರಿ ಏನು ಮಾಡ್ತಿ, ಲಕ್ಷ್ಮಿ ಎಲ್ಲೋತಾಳ ಏನು ಮಾಡ್ತಾಳ ಅನ್ನೋದನ್ನು ನೀನ ಎದ್ದು ಆಕಿನ ಹಿಂಬಾಲಿಸಿ ನೋಡು, ಏನು ಮಾಡ್ತಾಳ ಎಲ್ಲೋತಾಳ ಅಂತಂದು. ಇದ ಏನು ಮಾಟ ಮಾಡೋದು ಆಕಿನೇ ಕರೆ ಅನ್ನೋದಾದ್ರೆ ನಾಳೆ ಇದ್ರ ಬಗ್ಗೆ ಮಾತಾಡೋಣ, ಮುಂದಿನ ವಿಚಾರ ಮಾಡೋಣ. ಏನಂತಿ? ಆತು ಗೌರಿ, ನೀನು ಹೇಳ್ದಂಗೆ ಹಂಗೆ ಮಾಡ್ತೀನಿ. ಇವತ್ತು ಎದ್ದು ನೋಡ್ತೀನಿ ಏನು ಮಾಡ್ತಾಳ ಎಲ್ಲಿ ಹೋಗ್ತಾಳ ಅಂತೇಳಿ. ಅಷ್ಟ ಮಾಡ್ತೀನಿ. ಅಷ್ಟು ಮಾಡು ಕಮಲಕ್ಕ, ಹೆದರಿಕೆ ಬೇಡ, ಏನಾಗಂಗಿಲ್ಲ. ಮುಂದಿಂದು ಮಾತಾಡೋಣ. ಅದು ಫಸ್ಟ್ ಇವತ್ತು ನೋಡು, ಕರೆ ಮಾಡ್ಕೆ, ಅದೇ ನನ್ನ ತಿಳ್ಕ ಮುಂದಿನ ವಿಚಾರ ಮಾಡೋಣ. ಕರೆ ಅಂದ್ರೆ ಈಕಿ ಎಲ್ಲಿಗೆ ಹೊಂಟಾಳಲ್ಲ, ಅದು ಬ್ಯಾಗ್ ತಗೊಂಡು ಇಷ್ಟೊತ್ನ್ಯಾಗ ಮಾತಾಡೋದು ಬೇಡ, ಆಕಿಂದ ಹೋಗಿ ನೋಡೋಣ ಎಲ್ಲಿಗೆ ಹೋತಾಳಂತೇಳಿ. ಇಷ್ಟೊತ್ನ್ಯಾಗ ಎಲ್ಲಿಗೆ ಹೋಗ್ತಿದ್ದಾಳೆ ಈಕಿ? ನೋಡೋಣ ತಡಿ. ಅಲ್ಲ, ಈಕಿ ಈ ಕಡೆಗೆ ಯಾಕೆ ಹೊಂಟಾಳ? ಊರಕ ಹೊಂಟಾಳಲ್ಲ ಈಕಿ, ಬ್ಯಾಗ್ ತಗೊಂಡು ಎಲ್ಲಿಗೆ ಹೋತಾಳಂತ ನಾನು ಅನ್ಕಂಡೆ. ಅದು ನಿಂಗ ಒಂದು ಮನೆ ಕಡೆ ಹೊಂಟಾಳಲ್ಲ. ಇವತ್ತು ಹೀಗೆ ಮನೆ ಮುಂದ ಮಾಡೋಣ. ನನ್ನ ಬಗ್ಗೆನೇ ಇಲ್ಲಿಲ್ಲದ ಹೇಳ್ತಾಳೆ ಈಕಿ. ಈಕಿ ಮನೆ ಮುಂದೆನೇ ಮಾಡ್ತೀನಿ ಇವತ್ತು. ನನ್ನ ಮಗಳು ಮಾಟ ಮಾಡಕತ್ತಾಳ. ಅಯ್ಯೋ, ಅಲ್ಲೋಡು, ರಂಗೋಲಿ ಹಾಕಿ ಏನೇನು ಮಾಡಕತ್ತ. ಇದೆಲ್ಲ ಹೆಂಗೆ ಗೊತ್ತಿಕೆಗೆ? ಇಲ್ಲ, ಗೌರಿ ಹೇಳ್ದಂಗ ನಾನು ಈಗ ಏನು ಮಾತಾಡೋದು ಬೇಡ. ಏನಾತಿದು?
ಏನಾತಿದೆ? ನನ್ನ ಮಗಳು ಯಾಕೆ ಹಿಂಗೆ ಮಾಡಕತ್ತಾಳ? ಏನನ ಆ ಮಾಯವ್ವ ಬಂದ್ಗಿಂದಾಳ ಏನು, ಯಾರಿಗೆ ಗೊತ್ತು? ಅಯ್ಯೋ ದೇವ್ರೆ, ನನಗೆ ಯಾಕಿಂತ ಶಿಕ್ಷೆ? ಅದ್ರಾಗ ಸಣ್ಣ ಹುಡುಗಿ ಅದ, ಕಲಿ ಹುಡುಗಿ ಅದ, ಅದಕ್ಕೆ ಯಾಕಿಂತ ಬುದ್ಧಿ? ಆಕೆ ಯಾಕೆ ಆಕೆ ಕಾಡಕತ್ತಾಳ? ನಾಳೆ ಮುಂಜಾನೆ ಫಸ್ಟ್ ಗೌರಿಗೆ ಹೇಳ್ಬೇಕು. ಗೌರಿಗೆ ಹೇಳಿ ಇದಕ್ಕೊಂದು ಗತಿ ಕಾಣಿಸ್ಬೇಕು. ಕಮಲಕ್ಕ, ಏನಾತ? ಯಾಕೆ ಹಿಂಗೆ ಹತ್ಕೊಂತ ಕುಂತಿ ಬಾಗ್ಲಾಗ? ಗೌರಿ, ಎಲ್ಲ ಮುಗ್ದಾತು ಗೌರಿ, ಇನ್ನೇನಿಲ್ಲ. ನೀನು ಹೇಳ್ದಂಗ ನಿನ್ನೆ ನಾನು ರಾತ್ರಿ ನಮ್ಮ ಲಕ್ಷ್ಮಿ ಎಲ್ಲೆಲ್ಲ ಅಂತೇಳಿ ಆಕೆ ಹಿಂಗೆ ಬಾರಿಸ್ಕೊಂಡು ಹೋದೆ. ಮಂದಿ ಹಾಡು ಕೇಳೋದು ಕರೆವೈತಿ. ನಮ್ಮ ಗೌರಿ ಆ ನಿಂಗವನ ಮನೆ ಮುಂದೆ ಮಾಟ ಮಾಡಕತ್ತಿಲ್ಲ. ಹೌದು ಕಮಲಕ್ಕ, ಅದನ್ನ ಕೇಳಕ್ಕಂತಾನ ನಾನು ಓಡಿ ಬಂದೆ. ಯಾಕಂದ್ರೆ ಬರುವಾಗ ಆಕೆ ನಿಂಗವ್ವ ಹೊರಗೆ ನಿಂತ್ಕೊಂಡು ಬಾಯಿ ಅಂದ್ರೆ ಬಾಯ್ ಮಾಡಕತ್ತಾಳ. ಯಾರ ಮಾಟ ಮಾಡ್ಯಾರ, ಹಂಗ ಹಿಂಗ, ನಂಗೆ ಗೊತ್ತು, ಕಮಲಕ್ಕನ ಮಾಡಿಸಿರ್ತಾಳ, ಆಕೆ ಮಗಳು ಮಾಡ್ಯಾಳ, ಹಂಗೆ ಹಿಂಗೆ ಅಂತೇಳಿ. ಅಂದ್ರ ಊರವರೆಲ್ಲ ಮಾತಾಡೋದು ಕರೆವು. ಹೌದು ಗೌರಿ, ಇದೆಲ್ಲ ನೋಡಿ ನನಗೇನು ಮಾಡ್ಬೇಕಂತೇಳಿ ಗೊತ್ತಾಗವಲ್ತು. ನನಗೆ ಕೈ ಕಾಲು ಆಡವಲ್ತು. ಹೆದರಿಕೆ ಬೇಡ ಕಮಲಕ್ಕ, ಏನಾಗಂಗಿಲ್ಲ. ನೀನಿವಾಗ ಹೆದರ್ಕೊಂಡು ಇರಲಿ. ಅಲ್ಲ, ಹಿಂಗ ಅಂತಂದ್ರೆ ಯಾರಿಗೇನ ಬುಗುಳು ಬರುತ್ತೆ. ನನಗನ್ಸ್ತತಿ ಇದು ಪಕ್ಕ ಮಾಯ ಒಂದ ಕಿತಾಪತಿ. ಈಗ ಯಾರನ ಯಾರ ಕಣ್ಣಿಗನ ಆಕಿ ಬೀಳಂದು ಕೇಳಿಸ್ಕೊಂಡೇನೆ ಹೇಳು. ಆಕಿ ನಿನ್ನ ಮಗಳ ದೇಹನ ಇದು ಮಾಡ್ಯಾಳ. ಒಂದು ಗಮನಿಸೇನ ಕಮಲಕ್ಕ, ಅವತ್ತು ಒಬ್ಬ ಓಡಿ ಬಂದ್ಲಲ್ಲ ನಮ್ಮ ಸ್ವಾತಿ, ಏನಂದ್ಲ ಅಂತೇಳಿ, ದೆವ್ವ ನೋಡಿದ್ವಿ ಮಾಯವ್ವ ಅಂತ ಹೇಳಿದ್ಲಿಲ್ಲ. ನಿನ್ನ ಮಗಳು ಅಲ್ಲೇ ನಿಂತಿದ್ಲು. ಆಮೇಲೆ ಬಂದಾಗ ಇಲ್ಲ ಹಂಗೇನಿಲ್ಲ ಅಂತ ಸುಳ್ಳು ಹೇಳಿದ್ಲು. ಅಂದ್ರ ಮಾಯವನ ಸೇರ್ಕೊಂಡಾಳಂತ ನನಗನ್ಸ್ತತಿ. ಇದಕ್ಕೆಲ್ಲ ಪರಿಹಾರ ಅಂದ್ರೆ ಬಾ, ನಾವು ದುರ್ಗಮ್ಮನ ಗುಡಿಗೆ ಹೋಗೋಣ. ಬಾ. ಹೌದು, ನನಗೂ ಹಂಗೆ ಅನ್ಸಕತ್ತೈತಿ. ಬಾ, ಹೋಗಿ ಏನನ ಪರಿಹಾರ ಕೇಳ್ಕೊಂಬರೋಣ ಬಾ.